ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾ ಅನ್ವೇಷ್ ನಾಯಕ್. ಎಸ್ ವೀಕ್ಷಕರೇ, ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಎಸ್ ವೀಕ್ಷಕರೇ, ಜನವರಿ 5ರಂದು ನಡೆಯಲಿರುವ ಕೊಪ್ಪಳದ ಶ್ರೀ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಮಸ್ಕಿ ಪಟ್ಟಣದ ಯುವ ಬ್ರಿಗೇಡ್ ವತಿಯಿಂದ ಹಾಗೂ ಮಹಿಳೆಯರಿಂದ ಹಾಗೂ ಶಾಲಾ ವಿದ್ಯಾರ್ಥಿಗಳಿಂದ ರೊಟ್ಟಿ ಹಾಗೂ ಹೋಳಿಗೆನ ನೀಡ್ತಾ ಇದ್ದಾರೆ. ಸೊ ಮಾತಾಡ್ಸೋಣ, ನಮ್ಮ ಜೊತೆಲಿದ್ದಾರೆ, ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಹೈದರಾಬಾದ್ ಕರ್ನಾಟಕ ಸರ್ವ ಜನಾಂಗಕ್ಕೆ ಸುಖದಾಯಕ, ಇದುವೇ ಕಲ್ಯಾಣ ಕರ್ನಾಟಕ ಸಕಲರಿಗೂ ಸಮೃದ್ಧಿದಾಯಕ.
ಹೈದರಾಬಾದ್ ಕರ್ನಾಟಕ ಸರ್ವ ಜನಾಂಗಕ್ಕೆ ಸುಖದಾಯಕ, ಇದುವೇ ಕಲ್ಯಾಣ ಕರ್ನಾಟಕ ಸಕಲರಿಗೂ ಸಮೃದ್ಧಿದಾಯಕ.
ಸುಖದಾಯಕ, ಸಮೃದ್ಧಿದಾಯಕ.
ಸುಖದಾಯಕ, ಸಮೃದ್ಧಿದಾಯಕ.
ಹೈದರಾಬಾದ್ ಕರ್ನಾಟಕ ಸರ್ವ ಜನಾಂಗಕ್ಕೆ ಸುಖದಾಯಕ,
ಇದುವೇ ಕಲ್ಯಾಣ ಕರ್ನಾಟಕ ಸಕಲರಿಗೂ ಸಮೃದ್ಧಿದಾಯಕ.
ಚಾಲುಕ್ಯ ರಾಷ್ಟ್ರಕೂಟ ಸಾಮ್ರಾಜ್ಯ ಕಲ್ಯಾಣ ಕಲಬುರಗಿ ವಿಜಯನಗರದ ತೇಜ. ಚಾಲುಕ್ಯ ರಾಷ್ಟ್ರಕೂಟ ಸಾಮ್ರಾಜ್ಯ ಕಲ್ಯಾಣ ಕಲಬುರಗಿ ವಿಜಯ ನಗರದ ತೇಜ.
ನಿಜಾಂ ಬಹುಮನಿ ಬರಿದರಾಠವು, ನಿಜಾಂ ಬಹುಮನಿ ಬರಿದರಾಠವು, ಈಶಾನ್ಯ ಕರ್ನಾಟಕ ಐಕ್ಯತೆಯ ರೂಹು, ಐಕ್ಯತೆಯ ರೂಹು.
ಸುಖದಾಯಕ, ಸಮೃದ್ಧಿದಾಯಕ.
ಸುಖದಾಯಕ, ಸಮೃದ್ಧಿದಾಯಕ.
ಹೈದರಾಬಾದ್ ಕರ್ನಾಟಕ ಸರ್ವ ಜನಾಂಗಕ್ಕೆ ಸುಖದಾಯಕ,
ಇದುವೇ ಕಲ್ಯಾಣ ಕರ್ನಾಟಕ ಸಕಲರಿಗೂ ಸಮೃದ್ಧಿದಾಯಕ.
5ರಂದು ಕೊಪ್ಪಳ ಅಜ್ಜನ ಜಾತ್ರೆಗೆ ಎಲ್ಲರೂ ಬರಬೇಕಾಗಿ ವಿನಂತಿ.
ಕೊಪ್ಪಳ ಅಜ್ಜನ ಜಾತ್ರೆಗೆ ಬನ್ನಿ.
ಅಜ್ಜರ ಜಾತ್ರೆಗೆ ಬಂದಿರಿ ಎಲ್ಲರೂ.
ಎಲ್ಲರೂ
ಎಲ್ಲರೂ ಕೊಪ್ಪಳ ಅಜ್ಜನ ಜಾತ್ರೆಗೆ ಬನ್ನಿ.
ಅಜ್ಜನ
ದರ್ಗಾ ಮಂದಿರ ಗುರುದ್ವಾರ ವಿಹಾರ ಕಲಾಸಾಗರ ಕೋಟೆ ಚರ್ಚು ದರ್ಗಾ ಮಂದಿರ ಗುರುದ್ವಾರ ವಿಹಾರ ಕಲಾಸಾಗರ.
ನೃಪತುಂಗ ಶರಣ.
ಎಲ್ಲರಿಗೂ ನಮಸ್ಕಾರಗಳು. ಇದೇ 5ನೇ ತಾರೀಕು ಜನವರಿ ಅಂದು ಗವಿಸಿದ್ದೇಶ್ವರ ಜಾತ್ರೆ ನಡೆಯುತ್ತಾ ಇದೆ. ಆ ಅಂಗವಾಗಿ ಮಸ್ಕಿ ವತಿಯಿಂದ ಇದು ಸತತವಾಗಿ 5ನೇ ವರ್ಷ ಕಡೆಯಿಂದ ನಮ್ಮ ಮಸ್ಕಿ ಕಡೆಯಿಂದ ರೊಟ್ಟಿ ಮತ್ತು ಹೋಳಿಗೆ ತಯಾರು ಮಾಡಿ ಪ್ರತಿ ವರ್ಷ ಕಳಿಸ್ತಾ ಇದೆ. ಅದೇ ರೀತಿ ಎಲ್ಲ ಏನು ನಮ್ಮ ಈ ಸಹಕಾರ ಮಾಡಿದ್ದಾರೆ ಅಂದರೆ ರೊಟ್ಟಿ ಮತ್ತು ಹೋಳಿಗೆ ಮಾಡಿದ ಎಲ್ಲ ಅಕ್ಕ ತಂಗಿಯಂದಿರಿಗೂ ಹಾಗೂ ಎಲ್ಲ ಅಣ್ಣ ತಮ್ಮರಿಗೂ ಗವಿಸಿದ್ದೇಶ್ವರ ಆಶೀರ್ವಾದ ಅವರಿಗೆ ಇರಲಿ ಮತ್ತು ಎಲ್ಲರೂ ಜಾತ್ರೆಗೆ ಬಂದು ಒಂದು ವಿಜೃಂಭಣೆಯಿಂದ ಜಾತ್ರೆ ಒಂದು ಆಚರಿಸೋಣ ಅಂತ ಎಲ್ಲರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ನಮ್ಮ ಹೆಸರು ದೇವರಾಜ್ ಅಂತೇಳಿ.
ಸರ್, ದೇವರಾಜ್ ಅವರೇ, ಏನು ಇವತ್ತು ಯುವ ಬ್ರಿಗೇಡ್ ವತಿಯಿಂದ ಏನೆಲ್ಲ ಕಾರ್ಯಕ್ರಮ ಮಾಡ್ಕೊಂಡಿದ್ರ? ಕೊಪ್ಪಳ ಜಾತ್ರಾ ಮಹೋತ್ಸವ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಏನೆಲ್ಲ ಮಾಡ್ತಾ ಇದ್ರ? ಸೊ ಏನ್ ಹೇಳಕ್ ಬಯಸ್ತೀರಾ?
ಈ ವರ್ಷ ಪ್ರತಿ ಐದನೇ ವರ್ಷ ಕಾರ್ಯಕ್ರಮ ಮಾಡ್ತಾ ಇರೋದು ಸರ್. ಇದು ಕೊಪ್ಪಳ ಗವಿಸಿದ್ದೇಶ್ವರ ಜಾತ್ರೆ ನಿಮಿತ್ತ ಅಜ್ಜನ ಒಂದು ಅಳಿಲು ಸೇವೆ ಅಂತೇಳಿ ಮಸ್ಕಲ್ಲಿ ಒಂದು ಯುವ ಬ್ರಿಗೇಡ್ ಕಡೆಯಿಂದ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಕಾಲೇಜು ವತಿಯಿಂದ ಮತ್ತು ಹೈಸ್ಕೂಲ್ ವತಿಯಿಂದ ರೊಟ್ಟಿ ಸಂಗ್ರಹಿಸಲಾಗಿದೆ ಮತ್ತು ಮಹಿಳೆಯರ ಕಡೆಯಲ್ಲಿದ್ದ ಶೇಂಗಾದ ಹೋಳಿಗೆ ಮತ್ತು ಎಳ್ಳುಳಿಗೆ ಸಂಗ್ರಹಿಸಲಾಗಿದೆ. ಇನ್ನಿತರ ದಾನಿಗಳಲ್ಲಿದ್ದ ಅಕ್ಕಿ ಕೂಡ ಕೊಡಲಾಗಿದೆ. ಎಲ್ಲ ದಾನಿಗಳು ಮಸ್ಕಿ ವತಿಯಿಂದ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇವೆ. ಅಜ್ಜನ ಜಾತ್ರೆಗೆ ಕೊಪ್ಪಳ ಗವಿಸಿದ್ದೇಶ್ವರ ಅಜ್ಜನ ಎಲ್ಲರೂ ಆಶೀರ್ವಾದ ಇರಲಿ.
ಯಾವಾಗ ಸರ್ ಹೊರಡ್ತಾ ಇರೋದು? ಎಲ್ಲ ಆಲ್ರೆಡಿ ಕಲೆಕ್ಟ್ ಆಗಿದಾವ?
ಸಂಡೇ 4ನೇ ತಾರೀಕು 10 ಗಂಟೆಗೆ ಹೊರಡ್ತಾ ಇದ್ದೀವಿ ಸರ್.
ಓಕೆ, ಕೊನೆಯದಾಗಿ ಜಾತ್ರಾ ಮಹೋತ್ಸವ ನಿಮಿತ್ತ ಏನ್ ಹೇಳಕ್ ಬಯಸ್ತೀರಾ?
ಹೆಚ್ಚಿನ ಸಂಖ್ಯೆಯಲ್ಲಿ ಅಜ್ಜನ ಜಾತ್ರೆಯೊಂದು ಅಳಿಲು ಸೇವೆ ಮಾಡಿಕೊಂಡು ಅಜ್ಜನ ಆಶೀರ್ವಾದ ಪಡೆದು ಆಯುಷ್ಯ ಆರೋಗ್ಯವನ್ನು ಎಲ್ಲರಿಗೂ ಸಿಗಲೆಂದು, ಗವಿಸಿದ್ದಪ್ಪನ ಆಶೀರ್ವಾದ ಕೃಪಾ ಎಲ್ಲರಿಗೂ ಇರಲಿ ಎಂದು ವಿನಂತಿಸಿಕೊಳ್ಳುತ್ತೇವೆ.
ಇವಾಗ ಕಳೆದ 5 ವರ್ಷಗಳಿಂದ ನಾವು ಈ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದೀವಿ ಯುವ ಬ್ರಿಗೇಡ್ ವತಿಯಿಂದ. ವರ್ಷ ವರ್ಷ ಒಂದು 15ರಿಂದ 14,000 ರೊಟ್ಟಿ ಕೊಡ್ತಿದ್ವಿ. ಈ ವರ್ಷ ಸ್ವಲ್ಪ ಜಾಸ್ತಿ ಆಗಿದಾವೆ. ಈ ಸ್ಕೂಲು ಕಾಲೇಜ್ ವತಿಯಿಂದ ಒಂದು ಮಕ್ಕಳಿಗೆ ಇಷ್ಟು ರೊಟ್ಟಿ ಅಂತ ಹೇಳಿ ಕಳಿಸಿ ನಾವು ಸ್ಕೂಲು ಕಾಲೇಜ್ ವತಿಯಿಂದ ತೊಗೊಂಬಂದಿದ್ವಿ. ಆ ಸ್ಕೂಲು ಕಾಲೇಜು ಒಂದು ಭಾಳ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಆ ಸ್ಕೂಲು ಕಾಲೇಜವ್ರಿಗೆ ಧನ್ಯವಾದಗಳು.
ಕೊಪ್ಪಳ ಜಿಲ್ಲೆಯ ಗವಿಸಿದ್ದೇಶ್ವರ ಮಠದ ಏನು 5ನೇ ತಾರೀಕು ಜಾತ್ರೆ ನಡೀತಾ ಇದೆ. ಅಂದು ತಾವೆಲ್ಲರೂ ಸಮಸ್ತ ನಾಡಿನ ಜನರು ಎಲ್ಲರೂ ಬಂದು ಅಜ್ಜನ ಜಾತ್ರೆಯಲ್ಲಿ ಪಾಲ್ಗೊಂಡು ಅಲ್ಲಿನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ನಾವು ಕೇಳಿಕೊಳ್ಳುತ್ತೇನೆ.